ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channelಗೆ ಸ್ವಾಗತ. ವೀಕ್ಷಕರು, ಇವತ್ತು ನಾವು ನೋಡ್ತಿರೋ ಅಂಥದ್ದು ಯಾರು ಸಾಮಾಜಿಕವಾಗಿ, ಆರ್ಥಿಕವಾಗಿ, ವ್ಯಾವಹಾರಿಕವಾಗಿ ತೊಂದರೆಗಳನ್ನು ಅನುಭವಿಸ್ತಿದ್ದಾರೋ, ಮತ್ತು ಯಾರು ಮನೆತನದಲ್ಲಿ ಒಂದು ಹೊಡೆದಾಟ ಅಥವಾ ಕಿರಿಕಿರಿ, ಮನೆಯಲ್ಲಿ ಒಂದು ನೆಮ್ಮದಿ ಇಲ್ದಿರೋ ಜೀವನ ಒಂದು ಏರುಪೇರು, ಈ ರೀತಿ ಸಮಸ್ಯೆಗಳು ಹಲವಾರು ಬರ್ತವೆ. ಈ ರೀತಿ ಮನೆಯಲ್ಲಿ ಈ ರೀತಿ ಇದ್ದಾಗ ಏನಾಗುತ್ತೆ, ಮನೇಲಿ ಇರೋಕ್ಕೆ ಮನಸ್ಸು ಬರಲ್ಲ, ಯಾರು ಸಂತೋಷವಾಗಿರಲ್ಲ. ಯಾಕೆಂದರೆ ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಒಬ್ಬರ ಮಾತು ಇನ್ನೊಬ್ರಿಗಾಗೋದಿಲ್ಲ, ಒಬ್ರು ಕಂಡ್ರೆ ಒಬ್ರು ಇಷ್ಟ ಆಗಲ್ಲ, ಇವ್ರು ಮಾತಾಡೋದು ಅವ್ರಿಗೆ ಇಷ್ಟ ಆಗಲ್ಲ, ಅವ್ರು ಮಾತಾಡೋದು ಇನ್ನೊಬ್ರಿಗೆ ಇಷ್ಟ ಆಗಲ್ಲ, ಮಕ್ಕಳು ಹೇಳಿದ ಮಾತು ಕೇಳಲ್ಲ. ಈ ರೀತಿಯೆಲ್ಲ ತೊಂದರೆ ಆದಾಗ ನಾವು ಇಂಥದನ್ನ ಒಂದು ಮಂತ್ರನ ಹೇಳಿಕೊಂಡು ಆ ಒಂದು ಮನೇಲಿರುವಂಥ ಆರ್ಥಿಕವಾಗಿ ಇರ್ಬೋದು, ವ್ಯಾವಹಾರಿಕವಾಗಿರ್ಬೋದು. ವ್ಯಾವಹಾರಿಕ ಅಂತಂದರೆ ವ್ಯವಹಾರಗಳು ಅಂತ ಗೊತ್ತಿರುತ್ತಲ್ವ, ನಿಮ್ಮ ವ್ಯವಹಾರಗಳು ಕೂಡ ತೊಂದರೆಗಳು, ಸಾಕಷ್ಟು ಮಾತುಕತೆಗಳು ಹಾಗೆ ನಿಂತುಗಿರೋಂಥವು ವ್ಯವಹಾರಗಳು, ಇಂಥವೆಲ್ಲ ಇದ್ದಾಗ ಈ ಮಂತ್ರನ ನೀವು ಬಾಯಿಪಾಠ ಮಾಡಿಕೊಂಡು ಹೇಳ್ತಾ ಇದ್ದರೆ ನಿಮ್ಮ ಮನೆಯಲ್ಲಿ ಇದರಿಂದ ಧನ ಧಾನ್ಯ ಅಭಿವೃದ್ಧಿ ಆಗುತ್ತೆ, ಮತ್ತು ಒಂದು ಜೀವನದಲ್ಲಿ ಯಶಸ್ವಿ ಅನ್ನೋದು ಒಂದು ಆಗುತ್ತೆ. ಮತ್ತು ಅದೇ ರೀತಿ ನಿಮ್ಮ ಎಲ್ಲ ಕಾರ್ಯಗಳು ಕೂಡ ಸಿದ್ಧಿ ಆಗುತ್ತೆ. ಇದನ್ನು ಬನ್ನಿ ಇವಾಗ ಇದನ್ನು ಯಾವ ರೀತಿ ಮಾಡೋದು, ಹೆಂಗೆ ನೋಡ್ಕೊಳ್ಳೋದು, ಯಾವತ್ತು ಮಾಡಬೇಕು ಇದನ್ನು ಅಂತ ನೋಡ್ಕೊಳ್ಳೋಣ. ಇವತ್ತು ಇದು ಯಾವ್ದಾದ್ರು ಒಂದು ಒಳ್ಳೆಯ ದಿವಸ, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಇದನ್ನು ನೀವು ಮಾಡ್ಕೋಬೋದು, ಏನು ಯಾವುದೇ ರೀತಿ ತೊಂದರೆ ಇಲ್ಲ. ಮತ್ತು ಇದಕ್ಕೇನು ಗುರುಗಳದ್ದು ಒಂದು ಯಾವುದೇ ರೀತಿ ಕೂಡ ನಿಮಗೆ ಒಂದು ವಿದ್ಯೆ ಕೂಡ ಬೇಕಾಗಿಲ್ಲ. ಅವರ ಅನುಗ್ರಹ ಬೇಕು, ಹೇಗಪ್ಪ ಮಾಡೋದು, ದೀಕ್ಷೆ ತೊಗೊಂಡಿಲ್ಲ, ಅದೆಲ್ಲ ಏನೂ ಇಲ್ಲ. ಇದು ನಿಮ್ಮ ಸ್ವಂತಕ್ಕಾಗಿ, ನಿಮ್ಮ ಮನೆಗಾಗಿ, ನಿಮ್ಮಲ್ಲಿ ನಡೆಯುವ ಅಂಥ ಕೆಲವೊಂದು ತೊಂದರೆಗಳಿಗಾಗಿ ಮಾಡ್ಕೊಳ್ಳೋ ಅಂಥದ್ದು ಇದು. ನಿಮಗೆ ನೀವೇ ಮಾಡಿಕೊಂಡು ನೀವೇ ಇದನ್ನು ಕಷ್ಟದಲ್ಲಿರೋರಿಗೆ ಪರಿಹಾರ ಮಾಡಿಸ್ಕೋಬೋದು ನಿಮಗೆ ನೀವೇ. ಇದೆಲ್ಲ ಏನಪ್ಪ ಅಂದರೆ ಇದನ್ನು ಕೆಲವೊಂದು ನಾವು ದುರ್ಗಾದೇವಿ ಮಂತ್ರಗಳು ಅಂತ ಹೇಳ್ತೀವಿ. ಇದರೊಳಗೆ 7 ಮಂತ್ರಗಳು ಕೊಟ್ಟಿದ್ದಾರೆ ನೋಡಿ. ಮೇಲ್ಗಡೆದು ಒಂದು ಕೊಟ್ಟಿದ್ದಾರೆ, ಅದು 2 3 4 5 6 7 ಈ ಥರ ಇದೆ. 7 ಸಪ್ತಪತಿ ಅಂತ ನಾವು ಹೇಳ್ತೀವಿ ಇದನ್ನು, ದುರ್ಗಾ ಸಪ್ತಪತಿ ಅಂತ ಹೇಳ್ತೀವಿ. ಇದನ್ನು ಒಳ್ಳೆಯ ದಿವಸ 7 ಶ್ಲೋಕಗಳನ್ನ ಕೂಡ ನೀವು ಶುದ್ಧವಾಗಿ ಪವಿತ್ರರಾಗಿ, ಅಂದರೆ ಸ್ನಾನ ಎಲ್ಲ ಮಾಡಿ ಶುದ್ಧವಾಗಿ ಮನೆಯೆಲ್ಲ ಶುದ್ಧ ಮಾಡಿಕೊಂಡು ಪೂಜಾ ಸಮಯದಲ್ಲಿ ನೀವು ಯಾವಾಗ ಒಂದು ಪೂಜೆ ಸಮಯದಲ್ಲಿ ಏನು ಪೂಜೆ ಮಾಡ್ತೀರಲ್ಲ ಅಂಥ ಸಮಯದಲ್ಲಿ ಇದನ್ನು ನೀವು ಪಠಣೆ ಮಾಡಿ ಈ ಸಾಧನೆಗಳನ್ನ ನೀವು ಮಾಡಿಕೊಂಡ್ರೆ ಕೆಲವೇ ದಿನಗಳಲ್ಲಿ ನಿಮಗೆ ಗೊತ್ತಾಗುತ್ತೆ ಇದರದ್ದು ಎಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ ಇದು ನಿಮಗೆ.
ಎಷ್ಟು ಮನೆಯಲ್ಲಿ ಶಾಂತವಾಗಿದೆ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಎಷ್ಟು ಅದ್ಭುತವಾಗಿ ನಡೀತಾ ಇದೆ, ಮನೆಯಲ್ಲಿ ಒಬ್ರಿಗೊಬ್ರು ಯಾವ ರೀತಿ ನೀವು ಅನ್ಯೋನ್ಯವಾಗಿದ್ದೀರಾ ಅನ್ನೋದು ನಿಮಗೆ ಆ ಒಂದು ಚಮತ್ಕಾರ ಅದರಲ್ಲೇ ಗೊತ್ತಾಗುತ್ತೆ. ಇದೊಂದು ಅದ್ಭುತವಾದಂಥ ಭಾಳ ಒಂದು ದುರ್ಗಾದೇವಿಯ ಒಂದು ಸಪ್ತಶತಿ ಅಂತ, ಯಾಕೆಂದರೆ 7 ಇರೋದ್ರಿಂದ, 7 ಮಂತ್ರಗಳಿರೋದ್ರಿಂದ ಸಪ್ತಶತಿ ಅಂತ ಹೇಳ್ತಾರೆ. ಅದಕ್ಕೆ ಭಾಳ ಮನೆಯಲ್ಲಿ ಈ ರೀತಿ ತೊಂದರೆಗಳಾಗಲಿ, ವ್ಯಾಪಾರಗಳಲ್ಲಾಗಲಿ, ವ್ಯಾಪಾರಗಳು ನಷ್ಟ ಆಗ್ತಾ ಇದೆ, ಯಾಕೋ ಜೀವನದಲ್ಲಿ ಯಶಸ್ಸು ಸಿಗ್ತಾ ಇಲ್ಲ, ಮುಂದೆ ಹೋಗೋಕ್ಕಾಗ್ತಾ ಇಲ್ಲ, ನಮಗೆ ಲಾಸ್ ಆಗ್ತಾಯಿದೆ, ಜೀವನ ಪೂರ್ತಿ ಲಾಸ್ ಆಗ್ತಾಯಿದೆ, ಯಾವುದೇ ವ್ಯವಹಾರ ಮಾಡಿದ್ರೂ ಎಲ್ಲ ಅರ್ಧಕ್ಕರ್ಧ ಕಟ್ಟಾಗ್ತಾಯಿದೆ, ಹೇಗೆ ಮಾಡೋದು, ನಾವೇನು ಮಾಡಬೇಕು, ಎಲ್ಲಿ ಹೋಗೋದು, ಎಲ್ಲಿ ಸಾಕಷ್ಟು ಹೇಳ್ತಾ ಇರ್ತೀರ. ಅಲ್ಲಿ ಪೂಜೆ ಮಾಡಿಸಿದ್ವಿ, ಇಲ್ಲಿ ಪೂಜೆ ಮಾಡಿದ್ವಿ, ಹೋಮ ಮಾಡಿಸಿದ್ವಿ, ಕೆಲವೊಂದು ಯಂತ್ರ ಮಂತ್ರಗಳ್ನ ತಂದಿಕ್ಕಿದ್ದೀವಿ, ಚಕ್ರಗಳ್ನ ತಂದಿಟ್ಟಿದ್ದೀವಿ. ಹೀಗೆ ಸಾಕಷ್ಟು ಜನ ಹೇಳ್ತಾ ಇರ್ತಾರೆ ನನಗೆ, ಇಂಥ ಪೂಜೆ ಮಾಡಿದ್ವಿ, ಅಂಥ ಪೂಜೆ ಮಾಡಿದ್ವಿ, ಹೋಮಗಳೆಲ್ಲ ಮಾಡಿಸಿದ್ವಿ, ಆದರೂ ನಮಗೇನು ಅಲ್ಲಿ ಫಲಿತ ಸಿಗ್ತಾ ಇಲ್ಲ, ಯಾಕೆ ಈ ರೀತಿ ಆಗ್ತಾ ಇದೆ ಅಂದಾಗ ಈ ರೀತಿ ಒಂದು ನೀವು ಇಂಥ ಚಿಕ್ಕದಾಗಿ ಹಣ ಖರ್ಚು ಏನೂ ನಿಮಗೆ ಕಾಸಿನ ಖರ್ಚೆಲ್ಲ ಏನೂ ಇಲ್ಲ, ಮನೇಲಿ ಕೂತ್ಕೊಂಡು ಒಳ್ಳೆ ಶುದ್ಧವಾದ ದಿನ, ಶುದ್ಧವಾಗಿ ಶುದ್ಧ ಮನಸ್ಸಿನಿಂದ ಈ ಮಂತ್ರಗಳನ್ನ ನೀನು 7 ಮಂತ್ರಗಳನ್ನ ಕೂಡ ನೀವು ಹೇಳ್ಕೊಂಡಾಗ ನಿಮಗೆ ನಿಮ್ಮಲ್ಲಿರೋ ಅಂಥ ಎಲ್ಲ ರೀತಿ ಆ ಮನೇಲಿರುವಂಥ ದುಷ್ಟಶಕ್ತಿಗಳಿರ್ಬೋದು, ಅಥವಾ ಮನೇಲಿ ಕೆಲವೊಂದು ಬೇರೆ ಬೇರೆ ಮಾಟ ಮಂತ್ರಗಳ ತೊಂದರೆ ಇರ್ಬೋದು, ಇವೆಲ್ಲ ಕೂಡ ಇದು ನಾಶ ಮಾಡುತ್ತೆ. ನಾಶ ಮಾಡಿ ನಿಮಗೆ ಒಳ್ಳೆಯ ಜೀವನ ಕೊಡುತ್ತೆ, ಒಳ್ಳೆಯ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ, ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ಇರುತ್ತೆ. ಈಗ ಕೆಲವ್ರು ಹೇಳ್ತಾರೆ ಮನೇಲಿ ಒಬ್ರಿಗೊಬ್ರಿಗೆ ಆಗೋದೇ ಇಲ್ಲ, ಯಾಕೋ ಮನಸ್ಸು ಬೇಜಾರಾಗುತ್ತೆ, ನಾವೇನು ದುಡಿದ್ರೂ ಕೂಡ ಮನೆಗೆ ಹೋದ ತಕ್ಷಣ ಮನಸ್ಸೇ ಸರಿ ಇರೋದಿಲ್ಲ, ಏನು ದುಡಿದ್ರೆ ಏನು ಬಂತು ನಮಗೆ ಅನ್ನೋದು ಈ ಥರ ಎಲ್ಲ ಇರುತ್ತೆ. ಮನೇಲಿ ಶಾಂತಿ ಇದ್ರೇ ಯಾವುದೋ ಒಂದು ಮಹಾಲಕ್ಷ್ಮಿ ಆ ಮನೇಲಿ ನೆಲೆಸೋದು. ಯಾವಾಗಲೂ ಹೊಡೆದಾಟಗಳು, ಬಡ್ದಾಟಗಳು, ಜಗಳಗಳು ನಡೀತಾ ಇದ್ದಾಗ ಮಹಾಲಕ್ಷ್ಮಿ ಏನು ಮಾಡ್ತಾಳೆ, ಬಿಟ್ಟು ಹೋಗಿ ಆ ಲಕ್ಷ್ಮಿ ಅನ್ನೋಳು ಬಂದು ಸೇರ್ತಾಳೆ. ಅವಳಿಗೆ ಅಲಕ್ಷ್ಮಿಗೆ ಭಾಳ ಇಷ್ಟ ಈ ಹೊಡೆದಾಟ ಬಡ್ದಾಟ, ಮನೆ ಗಲೀಜು ಕಸ ಇವೆಲ್ಲ ಇದ್ದರೆ ಅವಳು ಆ ಮನೇಲಿ ಬಂದು ಸ್ಥಿರವಾಗಿ ನಿಂತು ಬಿಡ್ತಾಳೆ. ಹಂಗಾಗಿ ಅದರಿಂದನೇ ಹೇಳೋದು, ಮನೇನ ಶುದ್ಧವಾಗಿ ಇಟ್ಕೊಳ್ಳಿ, ಮನಸ್ಸು ಶುದ್ಧವಾಗಿ ಇಟ್ಕೊಳ್ಳಿ, ಅಲ್ಲಿ ಜಗಳಕ್ಕೆ ಆಗಲಿ ಮನೇಲಿ ಕಸಿವಿಸಿ ಆಗಲಿ ನೀವು ಮಾಡ್ಕೊಳಕ್ಕೆ ಹೋಗಬೇಡಿ ಅಂತ ದೊಡ್ಡವ್ರು ಅವಾಗವಾಗ ಹೇಳೋರು. ಅದನ್ನೆಲ್ಲ ಈಗ ಹೇಳೋರು ಯಾರೂ ಇಲ್ಲ. ಹಾಗಾಗಿ ಇಂಥದನ್ನು ನೀವು ಒಂದು ಏನು ಇದನ್ನು ಕೂತ್ಕೊಂಡು ಪೂಜೆ ಮಾಡೋ ಸಮಯದಲ್ಲಿ ಇದನ್ನೊಂದು ಹೇಳ್ಕೊಳ್ಳೋದು ಅಷ್ಟೇ. ಇದಕ್ಕೇನು ಕಾಸು ಕರಿಮಣಿ ಏನೂ ಖರ್ಚು ಮಾಡೋ ಅಂಥದ್ದಿಲ್ಲ. ನೀವು ಪೂಜೆ ಮಾಡುವಂಥ ಸಮಯದಲ್ಲಿ ಇದನ್ನು ಈ ಒಂದು 7 ಮಂತ್ರಗಳನ್ನ ಹೇಳ್ಕೊಳ್ಳೋ ಅಂಥದ್ದಷ್ಟೆ. ವೀಕ್ಷಕರೇ, ಇಂಥ ಸುಲಭವಾಗಿ ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡುವಂಥ ಒಂದು ಇದು ಹೇಳಬೇಕು ಅಂದರೆ ಒಂದು ಚಮತ್ಕಾರಿ ಒಂದು ಚಮತ್ಕಾರಿ ಮಂತ್ರ ಅಂತಲೇ ಹೇಳಬೇಕು. ಚಮತ್ಕಾರಿ ಮಂತ್ರ. ಈ ಚಮತ್ಕಾರಿ ಮಂತ್ರ ನೀವು ಸಿದ್ಧಿ ಮಾಡಿಕೊಂಡು ಈ ಮಂತ್ರನ ದಿನಾ ಹೇಳ್ತಾ ಇದ್ದರೆ ಮನೇಲಿ ದೊಡ್ಡವರು ಚಿಕ್ಕವರು ಎಲ್ಲ ಹೇಳ್ಬೋದು. ಇದಕ್ಕೆ ವಯಸ್ಸಿನ ಯಾವುದೇ ಇತಿಮಿತಿ ಅನ್ನೋದೇನೂ ಇಲ್ಲ, ಯಾರಾದರೂ ಹೇಳ್ಬೋದು ಇದನ್ನು. ನಿಮಗೆ ಗೊತ್ತಾಗುತ್ತೆ, ಹೇಳ್ತಾ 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 ನಿಮ್ಮ ಮನಸ್ಸು ಯಾವ ರೀತಿ ಬದಲಾವಣೆ ಆಗುತ್ತೆ, ಮನೇಲಿ ಯಾವ ರೀತಿ ವಾತಾವರಣ ಬದಲಾವಣೆ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೀವೇ ಇನ್ನೂ ಸಾಕಷ್ಟು ಜನಕ್ಕೆ ಈ ರೀತಿ ಮಾಡ್ಕೊಳ್ಳಿ ಅನ್ನೋದು ಹೇಳ್ತೀರ. ಅಷ್ಟು ಅದ್ಭುತವಾದಂಥ ಈ ಒಂದು ದುರ್ಗಾ ಸಪ್ತಶತಿ ಮಂತ್ರ ಅಂತಂದ್ಬಿಟ್ಟು. ಹಾಗಾಗಿ ವೀಕ್ಷಕರೇ, ಇದನ್ನು ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿನ ಕಾಪಾಡ್ಕೊಳ್ಳಿ. ಅದನ್ನು ಹೋಗಿ ದುಡ್ಡು ಕೊಟ್ಟು ಯಾವುದೋ ಯಂತ್ರ ಮಂತ್ರ ತಂದು ಇಟ್ಕೊಂಡು ಅದಕ್ಕೆ ನೀವು ಖರ್ಚು ಮಾಡೋ ಅಂಥದ್ದು ಬೇಕಾಗಿಲ್ಲ. ನಿಮ್ಮ ಮನೇಲಿ ಕುತ್ಕೊಂಡು ನೀವೇ ಹೇಳ್ಕೊಂಡಾಗ ನಿಮ್ಮಲ್ಲಿ ಕೂಡ ಒಂದು ಶಕ್ತಿ ಬರುತ್ತೆ. ಅದೇ ಮನೇಲಿರೋವಂಥ ನೆಗೆಟಿವ್ ಹೋಗಿ ಮನೇಲಿ ಸುಖ ಶಾಂತಿ ಸಮೃದ್ಧಿ ಆಗುತ್ತೆ. ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಒಳ್ಳೆಯ ಲಾಭ ಕೊಡುತ್ತೆ ಅಂದ್ಕೊಂಡಿದ್ದೀನಿ, ಒಳ್ಳೇದು ಕೂಡ ಆಗುತ್ತೆ ಅಂದ್ಕೊಂಡಿದ್ದೀನಿ. ಆ ಥರ ಇದ್ದರೆ ಈ ಖಂಡಿತವಾಗ್ಲೂ ಈ ದುರ್ಗಾದೇವಿಯ ಒಂದು ಸಪ್ತಶತಿನ ಓದಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಇದುವರೆಗೂ ನೀವು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಬಾಂಧವರೇ.